ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ಶನಿವಾರ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಸಂವಿಧಾನ ಪರವಾದಂಥ ಎಲ್ಲ ವಿಚಾರಗಳಿಗೆ ಚಕಾರ ಎದ್ದೇನೆ ಎಲ್ಲಾದರೂ ಸರಿಪಡಿಸುವಂಥ ವಾಕ್ಯಗಳಿದ್ದರೆ ಅದನ್ನು ಸರಿಪಡಿಸಿ ಸಚಿವ ಸಂಪುಟದ ಮುಂದೆ ಅದನ್ನು ಅಂಗೀಕಾರ ಮಾಡಲಿಕ್ಕೆ ಪ್ರೇರಣೆಯಾಗಿ ನಿಂತಿರ್ತಕ್ಕಂಥವ್ರು ನಮ್ಮ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ನಮ್ಮ ಶಾಲಿನಿ ರಜನೀಶ್ ಅವರಿದ್ದಾರೆ. ನಮ್ಮ ಶಾಸಕರುಗಳಾಗಿ, ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾಗಿ ಗೋವಿಂದರಾಜ್ ಅವರಿದ್ದಾರೆ, ನಮ್ಮ UB Venkatesh ಅವರಿದ್ದಾರೆ, ಒಂದು ನಾಸೀರ್ ಅಹಮದ್ರಿದ್ದಾರೆ ಮತ್ತು ನಮ್ಮ MLC doctor Thimmaiah ಅವರಿದ್ದಾರೆ. ಅಂಬೇಡ್ಕರ್ ಸಂಸ್ಥೆಯ ಅಧ್ಯಕ್ಷರಾದಂಥ ನಮ್ಮ ಸಂಪತ್ ಇದ್ದಾರೆ ಮತ್ತು ನಮ್ಮ ಲೇಬರ್ ವಿಂಗ್ನ ಅಧ್ಯಕ್ಷರು ಮಂಜುನಾಥ್ರಿದ್ದಾರೆ. ವೇದಿಕೆ ಹಿಂಭಾಗದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಅಡ್ವೈಸರ್ ಸನ್ಮಾನ್ಯ ವೆಂಕಟೇಶ್ ಅವರಿದ್ದಾರೆ. ನಮ್ಮ ಮೊಬೈಲ್ ಎನರ್ಜಿ ಥರ ಕೆಲಸ ಮಾಡುವಂಥ ನಮ್ಮ ಮೇಜರ್ ಮಣಿವಣ್ಣನಿದ್ದಾರೆ, ನಮ್ಮ ಕಮಿಷನರ್ ಹರೀಶ್ ಇದ್ದಾರೆ, ED Kantharaju ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಬಳಗದ ಸದಸ್ಯರು, ದಲಿತ ಮುಖಂಡರುಗಳು, ಸಂಘಟನೆ ನೇತಾರರು, DCಗಳು, ಜಿಲ್ಲಾ ನಮ್ಮ ಸಂವಿಧಾನ ಜಾಗೃತಿ ಸಮಾವೇಶವನ್ನು ಪ್ರಜಾಪ್ರಭುತ್ವ ಮಾನವ ಸರಪಳಿಯ ನಿರ್ಮಾಣದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಇಡೀ ದೇಶಕ್ಕೆ ದೊಡ್ಡ ಸಂದೇಶವನ್ನು ಕಳಿಸಿದಂಥ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, CEOಗಳು ಮತ್ತು ರಾಜ್ಯದ ಎಲ್ಲ ಜಿಲ್ಲೆಗಳ CEOಗಳು ಮತ್ತು DCಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಸನದ ಕೆಳಗಡೆ ನಮ್ಮ ದಲಿತ ಸಂಘಟನೆ ನೇತಾರರು, ಮುಖಂಡರು, ಕಾರ್ಯಕರ್ತರು ಮತ್ತು ಶಾಲಾ ಮಕ್ಕಳು ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ಇವತ್ತು ರಾಷ್ಟ್ರಕ್ಕೆ 75 ವರ್ಷ ಆಯಿತು ಸಂವಿಧಾನ ಬಂದು. ನಮ್ಮ ಮುಖ್ಯಮಂತ್ರಿಗಳು ಸ್ವತಃ ಸಂವಿಧಾನದ ಪೀಠ.
ಜೊತೆಯಾಗಬೇಕಾಗಿ ಮನವಿ. ಭಾರತೀಯ ಮಹಿಳೆಯರ ಆತ್ಮಬಂಧು ನಮ್ಮ ಭಾರತದ ಹೆಮ್ಮೆಯ ಸಂವಿಧಾನ. ಮಹಿಳೆಯರ ಮೂಲಭೂತ ಹಕ್ಕುಗಳನ್ನು ಮಂಡಿಸೋದಕ್ಕೆ, ಅಧಿಕಾರಯುತವಾಗಿ ಪಡೆಯೋದಕ್ಕೆ ಸಮರ್ಥನೀಯವಾಗಿ ಕಾರ್ಯನಿರ್ವಹಿಸುತ್ತಿದೆ ನಮ್ಮ ಸಂವಿಧಾನ. ಮಹಿಳಾ ದೌರ್ಜನ್ಯದ ವಿರುದ್ಧ ಹಕ್ಕುಗಳನ್ನು ಮಂಡಿಸೋದಕ್ಕೆ, ದೌರ್ಜನ್ಯದ ವಿರುದ್ಧ ದನಿಯನ್ನ ಎತ್ತೋದಕ್ಕೆ ಅವಕಾಶವನ್ನ ಕಲ್ಪಿಸಿದ್ದು ನಮ್ಮ ಸಂವಿಧಾನ. ಮಹನೀಯರ ಭಾವಚಿತ್ರಗಳಿಗೆ ಪುಷ್ಪ ನಮನವನ್ನ ಸಲ್ಲಿಸಬೇಕಾಗಿ ಮನವಿ. ಭಾರತದ ಮಹಿಳೆಯರಿಗೆ ಮೊಟ್ಟ ಮೊದಲು ಮತದಾನದ ಹಕ್ಕನ್ನ ಕಲ್ಪಿಸಿಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಲಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಹಾಗೆಯೇ ಎಲ್ಲ ಗಣ್ಯಮಾನ್ಯರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಗೌರವಪೂರ್ವಕವಾದ ಪುಷ್ಪ ನಮನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು.
ಮಹನೀಯರೇ, ನಮ್ಮ ಸಂವಿಧಾನ ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಜಾತ್ಯತೀತ.
ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಯಾವ್ದಾದ್ರು ಒಂದು ಪುತ್ಥಳಿ ಭಾವಚಿತ್ರ ಇದೆ ಅಂತಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪುತ್ಥಳಿ ಅನ್ನೋದನ್ನ ಯಾರು ಕೂಡ ಇದನ್ನ ತಳ್ಳಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಇದು ನಮ್ಮ 140 ಕೋಟಿಯ ಜನರ ರಕ್ಷಣೆ, ರಕ್ಷಾ ಕವಚ. ಇದು ಕವಚ. ನೀವು ಮೊನ್ನೆ ಗಮನಿಸಿದ್ರಿ, ಈ ಬಿಜೆಪಿ ಸರ್ಕಾರ ಬಂದ ಮೇಲೆ ಕೆಲವು ಮಂತ್ರಿ ಆಗಿದ್ದವರು, ಕೆಲವು ಲೀಡರ್ಗಳವರೆಲ್ಲ ನಾನು ಕಿತ್ತಾಕ್ಬಿಡ್ತೀನಿ, ಹರಿದಾಕ್ಬಿಡ್ತೀನಿ, ಬದಲಾಯಿಸ್ಬಿಡ್ತೀನಿ ಅಂತಿದ್ರು. ಅವರೆಲ್ಲ ಮನೆಗೆ ಹೋಗ್ಬಿಟ್ರು. ಕೊನೆಗೆ ನಾವು ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರು ಇದನ್ನ ಗ್ರಂಥನೇ ಹಿಡ್ಕೊಂಡು ಪ್ರತಿ ಕಡೆನೂ ಭಾಷಣ ಮಾಡಕ್ಕೆ ಶುರು ಮಾಡಿದ್ರು. ಇದನ್ನ ಉಳಿಸ್ಬೇಕು, ಇದನ್ನ ರಕ್ಷಣೆ ಮಾಡಬೇಕು. ಕೊನೆಗೆ ಯಾವ ರೀತಿ ಒತ್ತಡ ಆಯ್ತು ಅಂತಂದ್ರೆ ಪ್ರಧಾನಮಂತ್ರಿಗಳು ಕೂಡ ಅದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಹೋಗಿ ಪ್ರಮಾಣ ವಚನ ತೆಗೆದುಕೊಳ್ಳುವಂತ ಒಂದು ಸಂದರ್ಭ ಅನಿವಾರ್ಯತೆ ಬಂತು. ಆಮೇಲೆ ರಾಹುಲ್ ಗಾಂಧಿ ಮತ್ತು ನಮ್ಮ ಎಲ್ಲ 100 ಜನ, 100 240 ಜನ ನಮ್ಮ ಕಡೆಯವರೆಲ್ಲ ಹೋಗಿ ಕೊನೆಗೆ ಆ ಗ್ರಂಥನೇ ಹಿಡಿದು ಇದನ್ನ ಸಂವಿಧಾನದ ಪೀಠಿಕೆನೇ ಇಟ್ಕೊಂಡು ಆ ಪೀಠಿಕೆಯಲ್ಲಿದ್ದಂಥ ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡು ಅವರು ಪ್ರಮಾಣ ವಚನ ತೆಗೆದುಕೊಂಡದ್ದನ್ನ ಬಹುಶಃ ತಾವೆಲ್ಲ ನೋಡಿದ್ದೀರಿ. ಇದಕ್ಕೆ ಈ ಸಂದರ್ಭದಲ್ಲಿ ಈ ದೇಶದಲ್ಲಿ ಜಾರಿಗೆ ಬರಲು ನಾವು ನಮ್ಮ ಸರ್ಕಾರ ನಿಮ್ಮ ಬದುಕಿಗೆ, ನಿಮ್ಮ ಮುಂದಕ್ಕೆ, ಈ ಪೀಳಿಗೆಗೆ ಇವತ್ತು ನಾವು ಬೇಕಾದಷ್ಟು ಜನ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಕರೆಸಿ ಇದನ್ನು ಭಾಷಣ ಮಾಡ್ಬೋದಾಗಿತ್ತು. ಅದೇನು ದೊಡ್ಡ ಕೆಲಸ ಏನಲ್ಲ. ಆದ್ರೆ ನಮ್ಗೆ ನೀವು ಇಂಪಾರ್ಟೆಂಟ್. ನಮ್ದೆಲ್ಲ ಇನ್ನೊಂದು 10 ವರ್ಷ 15 ವರ್ಷ, ನೀವಿನ್ನ 60-70 ವರ್ಷ ಈ ದೇಶದಲ್ಲಿ ದುಡಿಬೇಕು, ಬೆಳಿಬೇಕು, ನೂರಾರು ವರ್ಷ ಬದುಕಬೇಕು. ಅದಕ್ಕೆ ನಿಮ್ಗೆ ಒಂದು ಫೌಂಡೇಶನ್ ಅನ್ನ ಭದ್ರಪಾಯ ಅಡಿಪಾಯವನ್ನ ಹಾಕ್ಬೇಕು ಅನ್ನೋ ದೃಷ್ಟಿಯಿಂದನೇ ಇವತ್ತು ನಮ್ಮ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಈ ರೀತಿ ಈ ಸಂವಿಧಾನದ ರಚನೆ ಬಗ್ಗೆ ಶಕ್ತಿಶಾಲಿಯಾಗಿ ಇಡೀ ವಿಶ್ವ ಮಾದರಿ. ಈಗ ಇವರು ನಮ್ಮ ಒಬಾಮ ಅವ್ರು ಏನ್ ಹೇಳಿದ್ರು, ಮಾಜಿ ಅಧ್ಯಕ್ಷರು, ಇಡೀ ವಿಶ್ವಕ್ಕೆ ನಮ್ಮ ಭಾರತದ ಸಂವಿಧಾನ ಮಾದರಿ ಆಗಿದೆ ಅನ್ನೋದನ್ನ ಹೇಳಿದ್ದಾರೆ. ಸೊ ಹಂಗೆ ನಮ್ಮ ಬದುಕು ವಿಶ್ವ ಮಾನತ್ವಕ್ಕೆ ಒಂದು ದೊಡ್ಡ ಶಕ್ತಿ.
ವೆಬ್ಸೈಟ್ ಅನ್ನ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಲೋಕಾರ್ಪಣೆಗೊಳಿಸಬೇಕಾಗಿ ನಮ್ಮ ಮನವಿ. ಹಾಗೆ ಆ ಕ್ಷಣಕ್ಕೆ ಜೊತೆಯಾಗಲಿಕ್ಕೆ ಹಳೆಯ ವಿದ್ಯಾರ್ಥಿಗಳು ಕೂಡ ಸಿದ್ಧರಾಗಿದ್ದಾರೆ. ಕ್ರೈಸ್ಟ್ ಶಾಲೆಗಳ ಹಳೆಯ ವಿದ್ಯಾರ್ಥಿಗಳ ವೆಬ್ಸೈಟ್ ಲೋಕಾರ್ಪಣೆಯಾಗಿದೆ.
ಈ ಶಾಲೆಗಳಲ್ಲಿ
ನನ್ನ ಹೆಸರು ರಮೇಶ್ ಅಂತೇಳಿ. ನಾನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಕಂದಕೂರು ಗ್ರಾಮದವನು. ಈಗ ಪ್ರೆಸೆಂಟ್ ನಾನು ರಾಜಸ್ಥಾನ ವೃಂದದ IPS ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ತರಗತಿಯಿಂದ 10ನೇ ತರಗತಿವರೆಗೂ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆಯಲ್ಲಿ ಓದಿದ್ದೀನಿ.
ನನ್ನ ಹೆಸರು ಅರ್ಚನಾ KR. ನಾನು ಓದಿದ್ದು ಹಾಸನದ ಕಂದಲಿಯಲ್ಲಿ. ಒಂದು ಆರ್ಗನೈಸೇಷನ್ನ ಸಂಸ್ಥಾಪಕಿ ಕೂಡ ಆಗಿದ್ದೀನಿ. ಅದರ ಹೆಸರು ಸ್ಟ್ಯಾಂಡ್ ಫಾರ್ she ಅಂತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರಮೇಶ್ ಚಂದ್ರಶೇಖರ್ ಹುಲ್ಕುಟ್. ನಾನು ಕಳೆದ 9 ವರ್ಷಗಳಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದೇನೆ.
ಈ ಥರದ ಶಾಲೆಗಳು ಹೆಚ್ಚು ಹೆಚ್ಚು ಸಮಾಜಕ್ಕೆ ಬೇಕಾಗಿದೆ. ನನ್ನಂಥ ಎಷ್ಟೋ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಗ್ರಾಮೀಣ ಪ್ರತಿಭೆಗಳಿಗೆ ಹಾಗೂ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂತಹ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿರತಕ್ಕಂತಹ ಎಷ್ಟೊಂದು ಮಕ್ಕಳಿಗೆ ಈ ಥರದ ಶಾಲೆಗಳು ಆಶಾಕಿರಣವಾಗಿವೆ ಅಂತಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
75 ವರ್ಷಗಳು ತುಂಬಿದಾವೆ. 75 ವರ್ಷಗಳು ತುಂಬಿದಾವೆ. 1949 ನವೆಂಬರ್ 26ನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಅಂಗೀಕಾರ ಆಯಿತು. ಜಾರಿಗೆ ಬಂದದ್ದು 1950 ಜನವರಿ 26ನೇ ತಾರೀಕು. ಮುಂದಿನ ಜನವರಿ 26ಕ್ಕೆ ಸಂವಿಧಾನ ಜಾರಿಯಾಗಿ 75 ವರ್ಷಗಳು ತುಂಬುತ್ತಾ ಇದೆ. ಅಲ್ಲ, 75 ವರ್ಷ ತುಂಬುತ್ತೆ. ಬಹಳ ದೀರ್ಘಕಾಲ ಚಾಲ್ತಿಲಿರ್ತಕ್ಕಂಥ ಜಗತ್ತಿನಲ್ಲಿ ಯಾವುದಾದ್ರು ಸಂವಿಧಾನ ಇದ್ದರೆ ಅದು ಭಾರತದ ಸಂವಿಧಾನ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ. 75 ವರ್ಷಗಳು ಈ ಸಂವಿಧಾನ ಜಾರಿನಲ್ಲಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ 1949 ನವೆಂಬರ್ 25ನೇ ತಾರೀಕು ಕೆಲವು ಎಚ್ಚರಿಕೆಯ ಮಾತುಗಳನ್ನು ನಮ್ಮೆಲ್ಲರಿಗೂ ಕೂಡ ಹೇಳಿದ್ದಾರೆ. ಒಂದು, ಸಂವಿಧಾನ ಎಷ್ಟೇ ಶ್ರೇಷ್ಠವಾಗಿದ್ರೂ ಕೂಡ, ಎಷ್ಟೇ ಒಳ್ಳೆಯದಾಗಿದ್ರೂ ಕೂಡ, ಅದು ಕೆಟ್ಟವ್ರ ಕೈನಲ್ಲಿದ್ದರೆ ಕೆಟ್ಟದಾಗ್ತದೆ, ಅದು ಒಳ್ಳೆಯವ್ರ ಕೈನಲ್ಲಿದ್ದರೆ ಒಳ್ಳೇದಾಗ್ತದೆ. ಅದರಿಂದ ಯಾರು ಸರ್ಕಾರ ನಡೆಸ್ತಾರೆ, ಆ ಸರ್ಕಾರ ನಡೆಸೋರು ಒಳ್ಳೆಯವರ ಕೆಟ್ಟವರ ಅಂತಕ್ಕಂಥದ್ರ ಮೇಲೆ ಸಂವಿಧಾನದ ಆಶಯಗಳು ಈಡೇರಲಿಕ್ಕೆ ಸಾಧ್ಯ ಆಗ್ತವೆ. ಸಂವಿಧಾನಕ್ಕೆ ವಿರುದ್ಧವಾಗಿರೋರ್ ಕೈನಲ್ಲಿ ಇದ್ರೆ ಸಂವಿಧಾನದ ಆಶಯಗಳು ಹೆಂಗೆ ಈಡೇರ್ತವೆ? ಈಡೇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾರಿಗೆ ಸಂವಿಧಾನದ ಪರವಾಗಿರ್ತಾರೆ, ಅದನ್ನ ಆಶಯಗಳನ್ನ ಜಾರಿಗೆ ತರಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇರ್ತದೆ, ಅಂತ್ಯವ್ರ ಕೈನಲ್ಲಿದ್ದರೆ ಸಂವಿಧಾನದ ಆಶಯಗಳು ಜಾರಿಯಾಗ.
SPU Adakamaranahalli, Bengaluru ನಗರ. JE, neat, KCET ಪ್ರವೇಶ ಪರೀಕ್ಷೆಗಳ ಸಿದ್ಧತೆಯಲ್ಲಿ ತೊಡಗಿಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ವರದಾನವಾಗಲಿದೆ ಈ ಟ್ಯಾಬ್ಗಳು. ಶ್ರುತಿ ಬಿಪಿ, ಪ್ರಥಮ PUC, MDRS PU Adakamaranahalli, Bengaluru ನಗರ. ನಾಗರತ್ನ TS, ಪ್ರಥಮ PUC, MDRS PU Adakamaranahalli, Bengaluru ನಗರ. ನಾಗರತ್ನ TS, ಪ್ರಥಮ PUC, MDRS PU Adakamaranahalli. Shreyas AK, ದ್ವಿತೀಯ PUC, MDRS PU Adakamaranahalli. Abhishek V, ದ್ವಿತೀಯ PUC, MDRS PU Adakamaranahalli. Shivani HV, ದ್ವಿತೀಯ PUC, Jadagenahalli MDRS PU college, Bengaluru ಗ್ರಾಮಾಂತರ. ಸದಾಶಿವ, ದ್ವಿತೀಯ PUC, Jadagenahalli MDRS PU college, Bengaluru ಗ್ರಾಮಾಂತರ. ಮೊಹಮ್ಮದ್ ಫಹಾದ್, ದ್ವಿತೀಯ ಪಿಯುಸಿ. ಲಿಖಿತಾ ಎನ್, ದ್ವಿತೀಯ ಪಿಯುಸಿ, ಅಟಲ್ ಬಿಹಾರಿ ವಾಜಪೇಯಿ ಬೊಮ್ಮಾವರ, ಬೆಂಗಳೂರು ಗ್ರಾಮಾಂತರ. ಕೃತ್ವಿಕ್ ಸಿ, ದ್ವಿತೀಯ ಪಿಯುಸಿ, ಅಟಲ್ ಬಿಹಾರಿ ವಾಜಪೇಯಿ ಬೊಮ್ಮಾವರ, ಬೆಂಗಳೂರು ಗ್ರಾಮಾಂತರ. ಈ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಗುರಿ ಮುಟ್ಟುವಲ್ಲಿ ಸಾಧಕರಾಗಿ ಹೊರಹೊಮ್ಮಲಿ, ಯಶಸ್ಸನ್ನ ಕಾಣಲಿ ಎನ್ನುವಂತಹ ಆಶಯದಿಂದ ಚಪ್ಪಾಳೆಗಳಿನಿತ್ತು ಹಾರೈಸಿ ಬಂಧುಗಳೇ.